ಇರೋ ಜಗಳವನ್ನು ತಗೊಂಡು ಬಂದು ನನ್ನ ತಲೆಗೆ ಹಾಕುವಂಥ ಪ್ರಯತ್ನ ಇವ್ರು ಏನು ಮಾಡ್ತಾ ಇದ್ದಾರೆ, ಅದರಲ್ಲೂ ವಿಶೇಷವಾಗಿ ಸುವರ್ಣ TV ಅವ್ರು ಏನು ಪ್ಲ್ಯಾಂಟ್ ಮಾಡಿದ್ದಾರೆ ಈ ನ್ಯೂಸನ್ನು. ಸುವರ್ಣ ಚಾನೆಲ್ ಅಂದರೆ ಯಾರು? ರಾಜೀವ್ ಚಂದ್ರಶೇಖರ್ ಅವರು. ರಾಜೀವ್ ಚಂದ್ರಶೇಖರ್ ಯಾರು? BJP ಅವರು. ಸೊ ರಾಜೀವ್ ಚಂದ್ರಶೇಖರ್ ಅವರ ಮೂಲಕ ಸುವರ್ಣ TV ಚಾನೆಲ್ನಲ್ಲಿ ಈ ರೀತಿ ಸುಳ್ಳು ಸುದ್ದಿಗಳನ್ನ ಬಿಂಬಿಸೋದ್ರ ಮೂಲಕ ಇವತ್ತು ನನ್ನನ್ನು ಇವತ್ತು ಅನಾವಶ್ಯಕವಾಗಿ ಇದರಲ್ಲಿ ಎಳೆಯುವಂಥ ಒಂದು ಕೆಟ್ಟ ಪ್ರಯತ್ನಗಳು ಭಾರತೀಯ ಜನತಾ ಪಕ್ಷದ ಕೆಲವೊಂದು ನಾಯಕರುಗಳು ರಾಜ್ಯದಲ್ಲಿ ಮತ್ತು ದೆಹಲಿಯಲ್ಲಿ ಮಾಡ್ತಾ ಇರೋದು ತುಂಬ ನೋವಿನ ಸಂಗತಿ. ಇಂಥದನ್ನ ಹೀಗೆ ಮುಂದುವರಿಸಿದರೆ ನಾನು ಭಾಳ ಗಂಭೀರವಾಗಿ ನಾನು ಇನ್ನೂ ಮಾತಾಡಬೇಕಾಗುತ್ತೆ.
ಅಲ್ಲ ಸರ್, ಈಗ ಶ್ರೀರಾಮುಲು ಅವರೇ ಹೇಳಿರ್ತಕ್ಕಂಥದ್ದಲ್ಲ ಸರ್ ಅದು, ಈಗ ಅದನ್ನ ಬೇರೆದವರ ವಿರೋಧ ಮಾಡ್ತಕ್ಕಂಥದ್ದು.
ಶ್ರೀರಾಮುಲು ನಿಮಗೆ ಹೇಳಿದ್ದಾರೆ? ನಿಮಗೆ ಹೇಳಿ, ತಮ್ಗೆ ಹೇಳಿದ್ದಾರೆ? ಕ್ಲಿಪ್ ತೋರಿಸ್ರಿ ನನಗಿಲ್ಲಿ, ತೋರಿಸಿ ಬಾ ನನಗೆ ಇವಾಗ ಕ್ಲಿಪ್ ತೋರಿಸಿ ನನಗೆ. ಎಲ್ಲಿ ಹೇಳಿದ್ದಾರೆ ಶ್ರೀರಾಮುಲು ಅವರು? ಅನಾವಶ್ಯಕವಾಗಿ ಇದನ್ನು ಇದು ಸುವರ್ಣ ಚಾನೆಲ್ನಲ್ಲಿ ರಾಜೀವ್ ಚಂದ್ರಶೇಖರ್ ಅವ್ರ ಮೂಲಕ ಡೆಲ್ಲಿ ಮತ್ತು ಬೆಂಗಳೂರಲ್ಲಿರೋ BJP ಎರಡು ವರ್ಗಗಳು, ಅವರಲ್ಲಿರೋ ವೈರತ್ವ, ಅವರಲ್ಲಿರೋ ಶತ್ರುತ್ವಗಳು ನಿಮ್ಗೆ ಗೊತ್ತು ಯಾರು ಅಂತೇಳಿ, ನಾನೇನು ಹೆಸರು ಹೇಳೋ ಅವಶ್ಯಕತೆ ಇಲ್ಲ. ಹಾಗಾಗಿ ಅನಾವಶ್ಯಕವಾಗಿ ಇಂಥ ಸುಳ್ಳು ಸುದ್ದಿಗಳನ್ನ ಪ್ರಚಾರ ಮಾಡೋದ್ರ ಮೂಲಕ ಅಂಥ TV ಚಾನೆಲ್ಗಳ ಗೌರವನೇ ಹಾಳಾಗೋಗುತ್ತೆ.
ಸರ್, ಅಭ್ಯರ್ಥಿ ಆಗ್ತಾ ಇದ್ದಾರೆ ಸರ್ ಬಳ್ಳಾರಿಯಲ್ಲಿ ಅಭ್ಯರ್ಥಿ.
ಅದು ಮಾಡಬಾರ್ದು.
ಸ್ಯಾಟಲೈಟ್ ಚಾನೆಲ್ಗಳ ಪತ್ರಕರ್ತರೇ, ಯಾವ ಸ್ಥಿತಿಗೆ ಹೋಗ್ತಾ ಇದ್ದೀರಿ ನೀವು? ಇನ್ನಾದರೂ ಬದಲಾವಣೆ ಆಗಿ, ಇನ್ನಾದರೂ ನಿಮಗೆ ನೀವು ಮನನ ಮಾಡಿಕೊಂಡು ಬದಲಾವಣೆ ಆಗಿ, ನಿಮ್ಮ ಅಸ್ತಿತ್ವವನ್ನೇ ಪ್ರಶ್ನೆ ಮಾಡುತ್ತಿರುವಂತಹ ರಾಜಕಾರಣಿಗಳು. 15 ದಿನಗಳ ಹಿಂದೆ ಸಂತೋಷ್ ಲಾಡ್ ಅವರು ನಿಮ್ಮದೇ ಸ್ಟುಡಿಯೋದಲ್ಲಿ ಕೂತ್ಕೊಂಡು ನಿಮ್ಮ ತಪ್ಪುಗಳನ್ನು ಹೇಳ್ತಾರೆ. ಮತ್ತೊಮ್ಮೆ ಸುದ್ದಿಗೋಷ್ಠಿ ನಡೆಸಿ ಸುದ್ದಿಗೋಷ್ಠಿಯಲ್ಲಿ ನಿಮ್ಮ ತಪ್ಪುಗಳನ್ನ ಜನರ ಮುಂದೆ ಎತ್ತಿ ಹೇಳ್ತಾ ಇದ್ದಾರೆ. ಗಡಿ ದಣಿಯ ಖ್ಯಾತಿ ಜೈಲಿಗೆ ಹೋಗಿ ಬಂದಂತಹ ಜನಾರ್ದನ ರೆಡ್ಡಿಯವರು ನೇರವಾಗಿ ಮಾಧ್ಯಮಗಳ ಮುಂದೆ ಸುವರ್ಣ ವಾಹಿನಿಯನ್ನ ಉಲ್ಲೇಖ ಮಾಡಿ ಸುವರ್ಣ ವಾಹಿನಿಯವರು ಈ ರೀತಿಯಾದಂತಹ ತಪ್ಪುಗಳನ್ನ ಮಾಡ್ತಾ ಇದ್ದಾರೆ. ಒಬ್ಬ ರಾಜಕಾರಣಿ, ಒಬ್ಬ ಸಂಸದರ ಮುಖ್ಯಸ್ಥ ಆಗಿರುವಂತಹ ಸುವರ್ಣ ವಾಹಿನಿಯ ಬಗ್ಗೆ ಜನಾರ್ದನ ರೆಡ್ಡಿ ನೇರವಾಗಿ ಆರೋಪ ಮಾಡಿದ್ದಾರೆ. ಮಾಧ್ಯಮಗಳನ್ನು, ಪತ್ರಕರ್ತರಿಗೆ ನೇರವಾಗಿ ಚಾಟಿ ಬೀಸಿದ್ದಾರೆ. ತಪ್ಪು ದಾರಿಗೆ ಹೋಗಬೇಡಿ ಅಂತ ಹೇಳ್ತಾರೆ ಒಬ್ಬ ರಾಜಕಾರಣಿ. ಅದು ಭ್ರಷ್ಟಾಚಾರದ ಆರೋಪದ ಮೇಲೆ ಜೈಲು ಸೇರಿದ್ದಂತಹ ಜನಾರ್ದನ ರೆಡ್ಡಿ ಒಬ್ಬ ಪತ್ರಕರ್ತರನ್ನು ಉದ್ದೇಶಿಸಿ ಪತ್ರಕರ್ತರಿಗೆ ತಿಳುವಳಿಕೆ ಹೇಳ್ತಾರೆ ಅಂತಂದ್ರೆ ನೀವು ಯಾವ ಹಂತಕ್ಕೆ ತಲುಪಿದ್ದೀರಿ? ಕನ್ನಡದಲ್ಲಿರುವುದು ಬೆರಳೆಣಿಕೆಯಷ್ಟು ಸ್ಯಾಟಲೈಟ್ ಚಾನೆಲ್ಗಳು ಮಾತ್ರ. ನೀವು ಈ ರೀತಿಯಾಗೂ ಜೀವನ ಮಾಡಬೇಕಾ? ಈ ಪ್ರಶ್ನೆ ನಿಮಗೆ ನೀವೇ ಮಾಡ್ಕೊಳ್ಳಿ. ಇದೇ ರೀತಿ ಈ ರೀತಿ ಹೇಳಿಸ್ಕೊಂಡು, ತಪ್ಪುಗಳನ್ನ ಹೇಳಿಸ್ಕೊಂಡು ಒಬ್ಬ ಜೈಲಿಗೆ ಹೋಗಿ ಬಂದಂತಹ ಒಬ್ಬ ರಾಜಕಾರಣಿ ನಿಮ್ಮನ್ನ ಪ್ರಶ್ನೆ ಮಾಡ್ತಾರೆ, ನಿಮ್ಮ ನೈತಿಕತೆ ಬಗ್ಗೆ ಪ್ರಶ್ನೆ ಮಾಡ್ತಾರೆ ಅಂದ್ರೆ ನೀವು ಬದಲಾಗಬೇಕು ಅನ್ಸೋದಿಲ್ವಾ?
ಈ ಸ್ವತಂತ್ರ ಭಾರತದಲ್ಲಿ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಸಂವಿಧಾನ ಕೊಟ್ಟಿರುವಂತ ನಾಲ್ಕನೆಯ ಅಂಗದ ಸ್ಥಾನಮಾನ ನಿಮಗೆ ಜನರನ್ನು ಪ್ರಶ್ನಿಸುವಂತಹ, ಭ್ರಷ್ಟ ವ್ಯವಸ್ಥೆಯನ್ನು ಪ್ರಶ್ನಿಸುವಂತಹ ಶಕ್ತಿ ಕೊಟ್ಟಿದೆಯಲ್ಲ, ಈ ಸಂವಿಧಾನ ಶಕ್ತಿ ಕೊಟ್ಟಿದೆಯಲ್ಲ, ಡಾಕ್ಟರ್ ಅಂಬೇಡ್ಕರ್ ಅವರ ಸಂವಿಧಾನ ಶಕ್ತಿ ಕೊಟ್ಟಿದೆಯಲ್ಲ, ಅದನ್ನ ಬಳಸ್ಕೊಂಡು ಜನರಿಗೆ ಧ್ವನಿಯಾಗಿ ಜನರಿಗೆ ಅನುಕೂಲ ಆಗುವಂಥದ್ದು ಮಾಡಿ. ಈ ರಾಜಕಾರಣಿಗಳು, ಭ್ರಷ್ಟ ರಾಜಕಾರಣಿಗಳು, ಈ ಭ್ರಷ್ಟ ನೌಕರರು, ಸರ್ಕಾರಿ ನೌಕರರು ನಿಮ್ಮನ್ನು ನೋಡಿದ್ರೆ ಎದುರಬೇಕು. ನೀವು ಏನ್ ಮಾಡ್ತಾ ಇದ್ದೀರಿ? ನೀವು ಏನ್ ಮಾಡ್ತಾ ಇದ್ದೀರಿ? ರಾಜಕಾರಣಿಗಳು ನಿಮ್ಮನ್ನ ನೇರವಾಗಿ ಹೇಳ್ತಾರೆ, ನೀವು ಲಂಚ ತಗೊಳ್ಳೋದಿಲ್ವಾ, ತಾಯಾಣೆ ಹೇಳಿ ಅಂತೇಳಿ ಸೌಮ್ಯ ರೆಡ್ಡಿ ಜಯನಗರದ ಶಾಸಕಿ ಹೇಳಿದ್ರು. ರಮೇಶ್ ಕುಮಾರ್ ಸ್ಟುಡಿಯೋದಲ್ಲಿ ಬಂದು ಕಾಲಲ್ಲಿರೋದನ್ನ ಕೈಯಲ್ಲಿ ತಗೊಂಡಿದ್ರು. ಯತ್ನಾಳ್ ಅವರು ವಿಧಾನಸಭೆಯಲ್ಲಿ ಹೇಳಿದ್ರು ಟಿಮ್ ಟಿಮ್ ಪತ್ರಕರ್ತರು ಅಂತ. ಇದು ಇದಕ್ಕಿಂತ ಹೀನಾಯ ಸ್ಥಿತಿ ಬೇರೆದಕ್ಕೆ ಸಾಧ್ಯವೇ ಇಲ್ಲ. ನೋಡಿ, ಅಷ್ಟು ಜನ ಪತ್ರಕರ್ತರ ಮುಂದೆ ಜನಾರ್ದನ ರೆಡ್ಡಿ ನೇರವಾಗಿ ಸುವರ್ಣ ವಾಹಿನಿಯನ್ನು ಉಲ್ಲೇಖ ಮಾಡ್ತಾರೆ ಅಂತಂದ್ರೆ ಅವ್ರು ಹೇಳ್ತಾರೆ, ಶ್ರೀರಾಮುಲು ಹೇಳಿರುವಂತಹ ಬಿಟ್ಟನ್ನ ತೋರಿಸಿ ಅಂತ ಹೇಳ್ತಾರೆ ನೇರವಾಗಿ. ಇದೇ HD Kumaraswamy ಅವರು ಹಿಂದೊಮ್ಮೆ ಸುವರ್ಣ ವಾಹಿನಿಯ ಲೋಗವನ್ನ ಕೈಯಲ್ಲಿ ಇಟ್ಕೊಂಡು ಹೇಳ್ತಾರೆ, ನೀವು ನಮ್ಮ ಪತ್ರಿಕಾಗೋಷ್ಠಿಗೆ ಬರಬೇಡಿ ಅಂತೇಳಿ. ಒಂದು ಸುವರ್ಣ ವಾಹಿನಿಯ ಕತೆ ಅಲ್ಲ ಇದು, ಇದು ಎಲ್ಲಾ ಮಾಧ್ಯಮಗಳಿಗೂ ಅನ್ವಯಿಸುತ್ತೆ. ಎಲ್ಲಾ ಮಾಧ್ಯಮಗಳಿಗೂ ಅನ್ವಯಿಸಿ ಎಲ್ಲಿಯವರೆಗೂ ನಿಮ್ಮ ತನವನ್ನ ನೀವು ಬೇರೆಯವರಿಗೆ ಕೊಟ್ಬಿಡ್ತೀರೋ, ನಿಮ್ಮ ಶಕ್ತಿಯನ್ನು ನೀವು ಅರ್ಥಕೊಳ್ಳದೆ ಇನ್ನೊಬ್ಬರಿಗೆ ನೀವು ಹೀಲ್ಡ್ ಆಗ್ತಿದ್ದೀರೋ, ಇದರ ಪರಿಣಾಮ ಇವತ್ತು ರಾಜಕಾರಣಿಗಳು ನಿಮ್ಮನ್ನ ಪ್ರಶ್ನೆ ಮಾಡುವಂಥದ್ದು. ನೋಡಿ, ಎಂತಹ ಕಾಲ ಬಂದ್ಬಿಡ್ತು. ಯಾವ ಪತ್ರಕರ್ತರು, ಯಾವ ಮಾಧ್ಯಮಗಳು ರಾಜಕಾರಣಿಗಳನ್ನ ಪ್ರಶ್ನೆ ಮಾಡಬೇಕಾಗಿತ್ತೋ ಅದೇ ಉಲ್ಟಾ ಆಗೋಗಿದೆ ಇವತ್ತು. ಇನ್ನಾದರೂ ಬದಲಾವಣೆ ಆಗಿ, ಇನ್ನಾದರೂ ಬದಲಾವಣೆ ಆಗಿ. ನಾವು ಮೇನ್ ಸ್ಟ್ರೀಮ್ ಮೀಡಿಯಾಗಳು, ಮೇನ್ ಸ್ಟ್ರೀಮ್ ಮೀಡಿಯಾಗಳು ಅಂತಿರಲ್ಲ, ಮೇನ್ ಸ್ಟ್ರೀಮ್ ಮೀಡಿಯಾಗಳು ಜನರಿಗೆ ದಾರಿ ತೋರಿಸ್ಬೇಕೇ ಹೊರತು ದಾರಿ ತಪ್ಪಿಸುವಂತ ಕೆಲಸ ಮಾಡಬಾರ್ದು. ಏನ್ ಸಿಗುತ್ತೆ ನಿಮ್ಗೆ? ರಾಜಕೀಯ ಪಕ್ಷಗಳಿಗೆ ಓಲೈಕೊಂಡು ಯಾವುದೋ ರಾಜಕೀಯ ಪಕ್ಷದ ಒಬ್ಬ ಸಂಸದನೋ ಒಬ್ಬ ಉದ್ಯಮಿಯೋ, ವಿಜಯಲಕ್ಷ್ಮಿ ಶಿಬಿರವರು ಹೇಳ್ತಾರಲ್ಲ ಆ ಥರದವರು ಇವತ್ತು ಅವ್ರ ನ್ಯೂಸ್ ಚಾನೆಲ್ಗಳನ್ನ ಕೊಂಡ್ಕೊಂತಾರೆ, ಅವ್ರ ಕೈ ಕೆಳಗಡೆ ನೀವು ಕೆಲಸ ಮಾಡ್ತೀರಿ ಅಂತಂದ್ರೆ ಜೀತಕ್ಕಿಂತ ಕಳೆಯಾಗಿ ಹೋಗ್ಬಿಟ್ರ ನೀವು? ಅವ್ರು ಹೇಳ್ದಂತೆ ಮಾಡ್ತಾ ಇದ್ರ ನೀವು? ನಿಮ್ಗೆ ಸ್ವತಂತ್ರ ಇಲ್ವಾ? ಯಾಕೆ ಅಲ್ಲಿದ್ದು ಈ ರೀತಿಯಾಗಿ ಬಯಸ್ಕೊಂಡು, ಈ ರೀತಿಯಾಗಿ ನೈತಿಕತೆ ಕಳ್ಕೊಂಡು, ಮೌಲ್ಯಗಳನ್ನ ಕಳ್ಕೊಂಡು, ಎಲ್ಲವನ್ನೂ ಕಳ್ಕೊಂಡು ಅಲ್ಲಿ ಸುದ್ದಿ ಮಾಡ್ಬೇಕಾ? ಜೀವನ ಮಾಡೋದಕ್ಕ?
ಕೂಲಿ ಮಾಡೋವನು ಜೀವನ ಮಾಡ್ತಾನ್ರಿ, ಕೂಲಿ ಮಾಡೋವನು ಜೀವನ ಮಾಡ್ತಾನೆ, ಗಾಡಿ ಎಳೆಯೋನು ಜೀವನ ಮಾಡ್ತಾನೆ, ಮೂಟೆ ಹೊರೋವನು ಜೀವನ ಮಾಡ್ತಾನೆ, ಚಪ್ಪಲಿ ಹೊಲೆಯವನು ಜೀವನ ಮಾಡ್ತಾನೆ, ಅವನು ಅವನ ಹೆಂಡತಿ ಮಕ್ಕಳನ್ನ ಕುಟುಂಬವನ್ನ ಸಾಕ್ತಾನೆ. ನಿಮ್ಗೇನಾಗಿದೆ? ವಿದ್ಯಾವಂತರು ನೀವು, ಪ್ರಜ್ಞಾವಂತರು ನೀವು, ಓದ್ಕೊಂಡಿರುವಂಥವ್ರು ನೀವು, ನಿಮಗೇನಾಗಿದೆ? ಯಾವುದೋ ರಾಜಕಾರಣಿಯ ಕೈ ಕೆಳಗಡೆ ಇಟ್ಕೊಂಡು ಅವನು ಹೇಳಿಸಿದಂತೆ ನೀವು ಮಾಡ್ಕೊಂಡು ವಿಷಯಗಳನ್ನ ಹೈಡ್ ಮಾಡ್ಕೊಂತ ಇನ್ನೇನೋ ವಿಷಯಗಳನ್ನ ಹೇಳ್ತಾ ರಾಜಕೀಯ ಪಕ್ಷದ ಓಟಿಗಳಿಗೋಸ್ಕರವಾಗಿ ಆ ಓಟ್ ಬರೋದಕ್ಕೋಸ್ಕರವಾಗಿ ಸುಳ್ಳು ಸುದ್ದಿಗಳನ್ನ ಹಾಕ್ತಾ ಜನರನ್ನ ದಾರಿ ತಪ್ಪಿಸ್ತಾ ನಿಮ್ಮ ಆತ್ಮಸಾಕ್ಷಿಯನ್ನು ನೀವು ಕೊಂದುಕೊಂಡು ಜೀವನ ಮಾಡ್ತಾ ಇದ್ದೀರಲ್ಲ. ಹೊರಗಡೆ ಬನ್ನಿ. ನೀವು ನಿಜವಾಗ ಪತ್ರಕರ್ತರ ಆಗಿದ್ರೆ ಹೊರಗಡೆ ಬಂದು ಮಾಡ್ರಿ. ಇವತ್ತೇನು ಡಿಜಿಟಲ್ ಪ್ಲಾಟ್ಫಾರ್ಮ್ ಸಿಕ್ಕಾಪಟ್ಟೆ ಬೆಳೆದಿದೆ, ಡಿಜಿಟಲ್ ಮೀಡಿಯಾ ಅಂತ ಪ್ರಾಮಾಣಿಕವಾಗಿ ಜನರಿಗೆ ಸತ್ಯ ಹೇಳ್ರಿ, ಬಡಿದೆಬ್ಬಿಸಿ. ಈ ಭ್ರಷ್ಟ ಶಾಸಕಾಂಗ ವ್ಯವಸ್ಥೆ ವಿರುದ್ಧ, ಈ ಭ್ರಷ್ಟ ಕಾರ್ಯಾಂಗದ ವ್ಯವಸ್ಥೆ ವಿರುದ್ಧ ಬಡಿದೆಬ್ಬಿಸಿ. ನಿಮ್ಮ AKSHARA MEDIA ಅದನ್ನೇ ಹೇಳ್ತಾ ಇರುವುದು. ರಾಜಕೀಯ ವ್ಯಕ್ತಿಗಳನ್ನ ಬದಲಾವಣೆ ಮಾಡೋದಕ್ಕಾಗಲ್ಲ, ಕಾರ್ಯಾಂಗ ವ್ಯವಸ್ಥೆಯಲ್ಲಿರೋ ಭ್ರಷ್ಟ ನೌಕರನ್ನ ಬದಲಾವಣೆ ಮಾಡೋಕ್ಕಾಗಲ್ಲ. ಬದಲಾವಣೆ ಮಾಡಬೇಕಾಗಿರೋದು ಫಸ್ಟ್ ನಿಮ್ಮನ್ನ. ಈ ಏನ್ ಮೇನ್ ಸ್ಟ್ರೀಮ್ ಮಾಧ್ಯಮಗಳು ಅಂತೇಳಿ ಈ ಪತ್ರಕರ್ತರು ಗುರುತಿಸ್ಕೊಳ್ತಾ ಇದ್ದೀರಲ್ಲ, ನೀವು ಬದಲಾವಣೆ ಆದ್ರೆ ಮಾತ್ರ ಈ ಎರಡು ಅಂಗಗಳು ಬದಲಾವಣೆ ಆಗುತ್ತೆ, ಈ ಎರಡು ಅಂಗಗಳಲ್ಲಿರುವಂಥ ವ್ಯವಸ್ಥೆ ಬದಲಾವಣೆ ಆಗುತ್ತೆ. ಬದಲಾವಣೆ ಆಗಿ, ನೀವು ಬದಲಾವಣೆ ಆಗಿ ಇನ್ನಾದರೂ ತಿಳ್ಕೊಳ್ಳಿ. ಯಾವುದೋ ರಾಜಕೀಯ ಪಕ್ಷಕ್ಕೆ, ಯಾವುದೋ ರಾಜಕಾರಣಿಯ ಮುಂದೆ ಕೈ ಕಟ್ಟಿ ನಿಲ್ಲಕ್ಕೆ ಹೋಗ್ಬೇಡಿ. ನಿಮ್ಮ ಸ್ವಾಭಿಮಾನವನ್ನ, ನಿಮ್ಮ ಸ್ವಾವಲಂಬನೆಯನ್ನ ಅವರಿಗೆ, ಅವರ ಮುಂದೆ ಹೋಗಿ ನೀವು ಅಡ ಇಡುವಂತಹ ಕೆಲಸ ಮಾಡಬೇಡ್ರಿ. ಪತ್ರಕರ್ತ ಅಂತಂದ್ರೆ ಅದರದ್ದಾದಂತಹ ಒಂದು ದೊಡ್ಡದಾದಂತಹ ಶಕ್ತಿ ಇದೆ. ಆ ಶಕ್ತಿ ನೀವು ಮರ್ತು ಬಿಟ್ಟಿದ್ದೀರಿ. ನೀವು ಪತ್ರಕರ್ತರು ಅನ್ನೋದೇ ಮರ್ತು ಬಿಟ್ಟಿದ್ದೀರಿ. ನಿಜಕ್ಕೂ ಆ ಜನಾರ್ದನ ರೆಡ್ಡಿ ನಿನ್ನೆ ಹೇಳ್ದಾಗ ನಮ್ಗೆ ಅನಿಸಿದ್ದು, ಇಂತಹ ಹೀನಾಯ ಸ್ಥಿತಿಗೆ ಸಂತೋಷ್ ಲಾಡ್ ಅವ್ರು ಸ್ಟುಡಿಯೋದಲ್ಲಿ ಕುತ್ಕೊಂಡು ನಾನಾ ಥರದಲ್ಲಿ ಹೇಳಿದ್ರು. ಅದನ್ನು ಮುಗುಳ್ನಗೆ ಮೂಲಕ ಅವರ ಅಸಹಾಯಕತೆಯನ್ನು ವ್ಯಕ್ತಪಡಿಸಿದ್ರು, ಸುದ್ದಿಗೋಷ್ಠಿಯಲ್ಲಿ ಮಾಡಿದ್ರು, ಅದನ್ನೂ ಸಹ ಪತ್ರಕರ್ತರು. ಆದರೆ ಜನಾರ್ದನ ರೆಡ್ಡಿ ಅವರು ಹೇಳಿದ್ರಲ್ಲ, ಆ ವಿಚಾರವನ್ನು ಸ್ವಲ್ಪ ಯೋಚನೆ ಮಾಡಿ ನೋಡಿ. ಜನಾರ್ದನ ರೆಡ್ಡಿ ಅವರು ಹೇಳಿದ್ದೆಲ್ಲ ಸತ್ಯ ತಾನೇ? ನೀವು ನಡ್ಕೊಳ್ತಾ ಇರ್ಬೋದಂತ ರೀತಿ ಅದೇ ತಾನೆ? ಎಲ್ಲಿಯವರೆಗೂ ನೀವು ಬದಲಾವಣೆ ಆಗೋದಿಲ್ವೋ, ಈ ದೇಶದ ಸಂವಿಧಾನ ನಿಮಗೆ ಕೊಟ್ಟಿರುವಂಥ ಸ್ವತಂತ್ರವನ್ನ ಸದ್ಬಳಕೆ ಮಾಡಿಕೊಳ್ಳದೆ ಸ್ವಂತ ಲಾಭಕ್ಕೆ, ಸ್ವಲಾಭಕ್ಕೋಸ್ಕರವಾಗಿ ತಮ್ಮ ವೈಯಕ್ತಿಕ ಜೀವನ ನಾವು ಚೆನ್ನಾಗಿರ್ಬೇಕು ಅನ್ನೋದಕ್ಕೆ ಬಳಸ್ಕೊಳ್ತಾ ಇದ್ದೀರೋ, ನಿಮಗೂ ಶಾಸಕಾಂಗದಲ್ಲಿರುವಂತಹ ಭ್ರಷ್ಟ ಅಧಿಕಾರಿಗಳಿಗೂ, ಭ್ರಷ್ಟ ರಾಜಕಾರಣಿಗಳಿಗೂ, ಕಾರ್ಯಾಂಗದಲ್ಲಿರುವಂತಹ ಜವಾನನಿಂದ IAS ಅಧಿಕಾರಿವರೆಗೂ ಏನು ಲಂಚಕ್ಕೆ ಕಕ್ಕಸ್ಸಿಗೆ ಕೈಯೊಡ್ಡಿ ಆ ಕಕ್ಕಸನ್ನ ತಿಂತಾ ಇದ್ದಾರೋ, ನಿಮಗೂ ಅವ್ರಿಗೂ ಯಾವ ವ್ಯತ್ಯಾಸವೂ ಕಾಣ್ತಾ ಇಲ್ಲ. ಇವತ್ತು ಬದಲಾವಣೆ ಆಗಿ ಈ ದೇಶವನ್ನ ಕಟ್ಟಬೇಕು ಅಂತಂದ್ರೆ ಪತ್ರಕರ್ತರಿಂದ ಸಾಧ್ಯ.
ಪತ್ರಕರ್ತರು ಮನಸ್ಸು ಮಾಡಿ ಪತ್ರಕರ್ತರು ಬದಲಾವಣೆಯಾಗಿ ಆತ್ಮಸ್ಥೈರ್ಯದಿಂದ ನಿಂತ್ಕೊಂಡ್ರೆ ಇಡೀ ವ್ಯವಸ್ಥೆಯನ್ನು ಬದಲಾವಣೆ ಮಾಡ್ಬೋದು. ಅದು ನಿಮ್ಮಿಂದ ಸಾಧ್ಯ ಇದೆ. ಸ್ನೇಹಿತರೆ, ನಿಮ್ಮ AKSHARA MEDIA ಹೇಳ್ತಾ ಇರ್ಬೋದು ಇದೇ ಮಾತು. ದಯಮಾಡಿ ನಮ್ಮ ತನವನ್ನು ನಾವು ಕೊಂದುಕೊಳ್ಳೋದು ಬೇಡ. ಪತ್ರಕರ್ತ ಮಿತ್ರರಿಗೆ ಹೇಳ್ತಾ ಇದ್ದೀನಿ, ಇಷ್ಟು ದಿನ ಏನಾಯ್ತು ಅದನ್ನು ಪಕ್ಕಕ್ಕಿಡಿ, ಇನ್ನು ಮುಂದಾದರೂ ಬದಲಾವಣೆ ಆಗಿ ನಿಮ್ಮ ತನವನ್ನು ನೀವು ಬಿಡಬೇಡಿ. ನಿಮ್ಮ ಆತ್ಮಸಾಕ್ಷಿಯನ್ನು ಕೊಂದುಕೊಂಡು ಜೀವನ ಮಾಡಬೇಡ್ರಿ. ಮೌಲ್ಯಗಳನ್ನು ಇವಾಗಲೇ ಮೌಲ್ಯಗಳೇ ಇಲ್ಲದಂತಹ ಪತ್ರಿಕೋದ್ಯಮ ಆಗಿದೆ, ಅದನ್ನ ಪುನರ್ ಪ್ರತಿಷ್ಠಾಪನೆ ಮಾಡಿ, ನಿಮ್ಮ ಕೈನಲ್ಲಿ ಸಾಧ್ಯ ಇದೆ. ಸ್ನೇಹಿತರೆ, ನಿಮ್ಮ AKSHARA MEDIA ಯಾವತ್ತೂ ಸೃಷ್ಟಿ ಮಾಡಲ್ಲ, ಕಲ್ಪನೆ ಮಾಡಲ್ಲ, ವಾಸ್ತವದ ವಿಚಾರಗಳನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ ಅಕ್ಷರ ಮೀಡಿಯಾದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದ್ರೆ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.
ಇರೋ ಜಗಳವನ್ನು ತಗೊಂಡು ಬಂದು ನನ್ನ ತಲೆಗೆ ಹಾಕುವಂಥ ಪ್ರಯತ್ನ ಇವ್ರು ಏನು ಮಾಡ್ತಾ ಇದ್ದಾರೆ, ಅದರಲ್ಲೂ ವಿಶೇಷವಾಗಿ ಸುವರ್ಣ TV ಅವ್ರು ಏನು ಪ್ಲ್ಯಾಂಟ್ ಮಾಡಿದ್ದಾರೆ ಈ ನ್ಯೂಸನ್ನು. ಸುವರ್ಣ ಚಾನೆಲ್ ಅಂದರೆ ಯಾರು? ರಾಜೀವ್ ಚಂದ್ರಶೇಖರ್ ಅವರು. ರಾಜೀವ್ ಚಂದ್ರಶೇಖರ್ ಯಾರು? BJP ಅವರು. ಸೊ ರಾಜೀವ್ ಚಂದ್ರಶೇಖರ್ ಅವ್ರ ಮೂಲಕ ಸುವರ್ಣ TV ಚಾನಲ್ನಲ್ಲಿ ಈ ರೀತಿ ಸುಳ್ಳು ಸುದ್ದಿಗಳನ್ನ ಬಿಂಬಿಸೋದ್ರ ಮೂಲಕ ಇವತ್ತು ನನ್ನನ್ನು ಇವತ್ತು ಅನಾವಶ್ಯಕವಾಗಿ ಇದರಲ್ಲಿ ಎಳೆಯುವಂಥ ಒಂದು ಕೆಟ್ಟ ಪ್ರಯತ್ನಗಳು ಭಾರತೀಯ ಜನತಾ ಪಕ್ಷದ ಕೆಲವೊಂದು ನಾಯಕರುಗಳು ರಾಜ್ಯದಲ್ಲಿ ಮತ್ತು ದೆಹಲಿಯಲ್ಲಿ ಮಾಡ್ತಾ ಇರೋದು ತುಂಬ ನೋವಿನ ಸಂಗತಿ. ಇಂಥದನ್ನ ಹೀಗೆ ಮುಂದೆ ಬರ್ಸಿದ್ರೆ ನಾನು ಭಾಳ ಗಂಭೀರವಾಗಿ ನಾನು ಇನ್ನೂ ಮಾತಾಡಬೇಕಾಗುತ್ತೆ. ನಾನು
ಅಲ್ಲ ಸರ್, ಈಗ ಶ್ರೀರಾಮುಲು ಅವರೇ ಹೇಳಿರ್ತಕ್ಕಂಥದ್ದಲ್ಲ ಸರ್ ಅದು.
ಅಂದ್ರೆ ಬಟ್ ಇದಕ್ಕೆ
ಈಗ ಅದನ್ನ ಬೇರೆದವರ ವಿರೋಧ ಮಾಡ್ತಕ್ಕಂಥದ್ದು.
ಶ್ರೀರಾಮುಲು ನಿಮಗೆ ಹೇಳಿದ್ದಾರೆ? ನಿಮಗೆ ಹೇಳಿ, ತಮಗೆ ಹೇಳಿದ್ದಾರ? ಕ್ಲಿಪ್ ತೋರಿಸ್ರಿ ನನಗಿಲ್ಲಿ, ತೋರಿಸಿ ಬಾ ನನಗೆ ಇವಾಗ ಕ್ಲಿಪ್ ತೋರಿಸಿ ನನಗೆ. ಎಲ್ಲಿ ಹೇಳಿದ್ದಾರೆ ಶ್ರೀರಾಮುಲು ಅವರು? ಅನಾವಶ್ಯಕವಾಗಿ ಇದನ್ನು ಇದು ಸುವರ್ಣ ಚಾನಲ್ನಲ್ಲಿ ರಾಜೀವ್ ಚಂದ್ರಶೇಖರ್ ಅವ್ರ ಮೂಲಕ ಡೆಲ್ಲಿ ಮತ್ತು ಬೆಂಗಳೂರಲ್ಲಿರೋ BJP ಎರಡು ವರ್ಗಗಳು, ಅವರಲ್ಲಿರೋ ವೈರತ್ವ, ಅವರಲ್ಲಿರೋ ಶತ್ರುತ್ವಗಳು ನಿಮ್ಗೆ ಗೊತ್ತು ಯಾರು ಅಂತೇಳಿ, ನಾನೇನು ಹೆಸರು ಹೇಳೋ ಅವಶ್ಯಕತೆ ಇಲ್ಲ. ಹಾಗಾಗಿ ಅನಾವಶ್ಯಕವಾಗಿ ಇಂಥ ಸುಳ್ಳು ಸುದ್ದಿಗಳನ್ನ ಪ್ರಚಾರ ಮಾಡೋದ್ರ ಮೂಲಕ ಅಂಥ TV ಚಾನೆಲ್ಗಳ ಗೌರವನೇ ಹಾಳಾಗೋಗುತ್ತೆ.
ಸರ್, ಅಭ್ಯರ್ಥಿ ಆಗ್ತಿದ್ದಾರೆ ಸರ್ ಬಳ್ಳಾರಿಯಲ್ಲಿ ಅಭ್ಯರ್ಥಿ.
ಅದು ಮಾಡಬಾರ್ದು.